ಇದ್ರ ಬಗ್ಗೆ ವಿಶೇಷವಾಗಿ ಪತ್ರಿಕೆ ಘೋಷಣೆ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ ಆದರೆ ನೀವು ಕೇಳಿದಿರಂಥ ಅನ್ನೋ ಕಾರಣಕ್ಕೋಸ್ಕರ ನಾನು ಹೇಳಿಬಿಡ್ತೀನಿ ಯಾವ ಉದ್ದೇಶದಿಂದ ಈ ತಾಲೂಕು ಹೆಣ್ಮಕ್ಕಳಿಗೆ ನಾನು ಓಂ ಶಕ್ತಿ ಮಾಲೆ ಕಳಿಸ್ಬೇಕಂತ ನಿರ್ಧಾರ ಮಾಡಿದ್ದೆ ಬಹುಶಃ ಎಲ್ಲ ಒಂದು ಕಡೆ ನನ್ನ ತಾಯಿ ಅಪಘಾತದಿಂದ ನಾನು ತೀರ್ಕೊಂಡಾಗ ಕೂಡ ನಮ್ಮ ತಾಯಿ ಕೂಡ ಓಂ ಶಕ್ತಿ ಮಾಲೆಯಲ್ಲಿದ್ದರು ನಮ್ಮ ತಾಯಿ ಕೂಡ ಸುಮಾರು ವರ್ಷಗಳಿಂದ ಓಂ ಶಕ್ತಿ ಹಾಕ್ಕೊಂಡು ಹೋಗ್ತಿದ್ರು ಸುಮಾರು ವರ್ಷಗಳಿಂದ ಏಳು ವರ್ಷಗಳಿಂದ ಸುಮಾರು ಐನೂರು ಬಸ್ಸಿಂದ ಸ್ಟಾರ್ಟ್ ಆಗಿತ್ತು ಇವತ್ತು ಏಳುನೂರು ಇಪ್ಪತ್ತು ಬಸ್ಗೆ ಹೋಗಿ ನಿಂತಿದೆ ನಾನು ಯಾವ ಉದ್ದೇಶದಿಂದ ನನ್ನ ತಾಯಿಯಂದ್ರೆ ಮುಳಭಾಗ್ಲಿಂದ ಹೋಗಬೇಕಂತ ನನ್ನ ತೀರ್ಮಾನ ಆಗಿದ್ನೋ ಅದು ಒಳ್ಳೆ ದೃಷ್ಟಿಯಿಂದ ಆಗಿದ್ದು ನನಗೆ ಯಾವತ್ತು ನೋವಾಗಿರಲಿಲ್ಲ ಆದರೆ ನೆನ್ನೆ ನಡೆದ ಘಟನೆ ನಾನು ಅಮೆರಿಕದಲ್ಲಿದ್ದಾಗ ನಡೆದ ಘಟನೆ ತಮಿಳು ಚಾನಲ್ ಹಾಕಿದಾಗ ಅವರು ತಮಿಳು ಡಿ ಸಿ ಮತ್ತು ಎಸ್ ಪಿ ಮಾತಾಡಿದ ರೀತಿ ನನಗೆ ಯಾಕೋ ತುಂಬ ನೋವನ್ನು ಉಂಟು ಮಾಡ್ತು ಏನಾಗ್ತಿದೆ ಅಂದರೆ ಹೆಣ್ಮಕ್ಳು ಭಕ್ತಿ ಇರಬೇಕು ಅಂತ ನೋಪ್ಕೊಂತೀನಿ ಅತಿಯಾದ ಭಕ್ತಿ ಕೂಡ ಆರೋಗ್ಯಕ್ಕೆ ಒಳ್ಳೇದ ಅಲ್ಲ ಜೀವನಕ್ಕೆ ಒಳ್ಳೇದಕ್ಕರ ಅಲ್ಲ ಅಂತ ನನ್ನ ಅನಿಸಿಕೆ ಅಂತ ಹೇಳ್ತೀನಿ ಹೆಣ್ಮಕ್ಳು ಮಾಲೆ ಹಾಕೊಂಡು ಯಥೇಚ್ಛವಾಗಿ ಡ್ಯಾನ್ಸ್ ಆಡೋದ್ರಿಂದ ಅದು ಅದು ಆರ್ಭಟ ಡ್ಯಾನ್ಸ್ ಆಡೋದ್ರಿಂದ ಎಲ್ಲೋ ಒಂದು ಕಡೆ ಅದು ಡ್ರೈವರ್ಗೆ ಅಲ್ಲಿ ಇರ್ತಕ್ಕಂಥವ್ರಿಗೆ ಎಫೆಕ್ಟ್ ಆಗ್ತಾ ಇದೆ ಸೊ ಅದರಿಂದ ನಮ್ಮ ಬಸ್ಸು ನನ್ನ ಕೆ ಎಸ್ ಆರ್ ಟಿ ಸಿ ಬಸ್ಸು ನೆನ್ನಳ್ಳಿ ಒಬ್ಬ ಡ್ರೈವರ್ ಅದು ನನ್ನ ಶಿಷ್ಯ ಡ್ರೈವರು ಅತಿ ವೇಗದಿಂದ ಬಂದು ಆಪೋಸಿಟ್ ವೆಹಿಕಲ್ಗೆ ಗುದ್ದಿ ದುರಂತ ಏನಂತಂದರೆ ಆಪೋಸಿಟ್ ವೆಹಿಕಲ್ ಗುದ್ದಿ ಸತ್ತಿರ್ತಕ್ಕಂಥ ನಾಲ್ಕು ಜನ ನನ್ಗೆ ತುಂಬ ಗೊತ್ತಿರೋರು ತುಂಬ ಗೊತ್ತಿರೋರು ಅವರು ಪ್ರತಿ ಸಾರಿ ನಾಟಕ ಆಡ್ಬೇಕಾದ್ರೆ ಎಲ್ದೂರಲ್ಲಿ ನಾನೇ ನಾಟಕ ಸ್ಟೇಜ್ ಹಾಕಿಕೊಡ್ತಾಯಿದ್ದೆ ಗೊತ್ತಿರೋರು ತುಂಬ ನೋವನ್ನು ಉಂಟು ಮಾಡ್ತಾ ಇತ್ತು ಡ್ರೈವರ್ಗೆ ಎರಡು ಕಾಲು ಕಲ್ಕೊಂಡಿದ್ದಾನೆ ಅವತ್ತು ಒಂದು ಈಗ ತಲೆಗೆ ಬಿದ್ದಿದೆ ಇನ್ನೂ ಅನ್ಕಾನ್ಶಿಯಸ್ಸಲ್ಲಿ ಇದೆ ಕೂಡ ಈಗಾಗಲೇ ಆಸ್ಪಿಟ್ಲಿಗೆ ಭೇಟಿ ನೋಡ್ತಕ್ಕಂಥ ಎಲ್ಲ ಡಿ ಸಿ ಎಸ್ ಪಿ ಅವರು ಮತ್ತು ಎಲ್ಲರೂ ಭೇಟಿ ಕೊಟ್ಟಿದ್ದಾರೆ ನಾನು ಯಾವ ಉದ್ದೇಶದಿಂದ ನಾನು ಕಳಿಸ್ಬೇಕು ಅನ್ಕೊಂಡಿದ್ದನ್ನ ಅದು ನನಗೆ ದುರುದ್ದೇಶವಾಗಿ ಕಾಣ್ತಾ ಇದೆ ಫೇಸ್ಬುಕ್ಕಲ್ಲಿ ಓಪನ್ ಮಾಡಿ ನೋಡಿದಾಗ ಎಲ್ಲ ಯುವಕರು ಮತ್ತು ಎಲ್ಲ ಮಹಿಳೆಯರು ಮತ್ತು ನಮ್ಮ ಹೆಣ್ಮಕ್ಳು ಅಣ್ಣ ನೀನು ಒಳ್ಳೆಯ ಉದ್ದೇಶದಿಂದ ಆಗ್ತಿದೆ ದಯವಿಟ್ಟು ಸ್ಟಾಪ್ ಮಾಡು ಸ್ಟಾಪ್ ಮಾಡು ಅಂತ ನನಗೆ ಸಾಕಷ್ಟು ಸಲಹೆಗಳನ್ನು ಕೊಟ್ಟಿದ್ದಾರೆ ಸೊ ಅದರ ದಿವಸ ಮುಂದಿನ ದಿವಸ ತೀರ್ಮಾನ ಮಾಡಿಕೊಂಡು ಸಾಧಕ ಬಾಧಕಗಳನ್ನು ತೀರ್ಮಾನ ಮಾಡಿಕೊಂಡು ಮುಂದಿನ ತೀರ್ಮಾನ ತಗೋತೀನಿ ಬಟ್ ನಾನೊಂದು ನನ್ನ ಹೆಣ್ಣು ಮಕ್ಕಳಲ್ಲಿ ಒಂದು ವಿಶೇಷವಾಗಿ ಒಂದು ಹೇಳ್ತೀನಿ ನಮಗೆ ಪ್ರೀತಿ ಭಕ್ತಿ ಅನ್ನೋದು ಖಂಡಿತ ಸಹಜವಾಗಿರಬೇಕು ನಾನೆಲ್ಲ ಇಲ್ಲ ಅಂತ ನಾನು ಹೇಳ್ತಾಯಿಲ್ಲ ಎಲ್ಲ ಅತಿಯಾದರೂ ಕೂಡ ತುಂಬ ಡೇಂಜರ್ ಆಗುತ್ತೆ ಪ್ರೀತಿ ಅತಿಯಾದರೂ ಡೇಂಜರ್ ಆಗುತ್ತೆ ಭಕ್ತಿ ಅತಿಯಾದರೂ ಡೇಂಜರ್ ಆಗುತ್ತೆ ಯಾವ ಮಟ್ಟಕ್ಕೆ ಹೇಗಿರಬೇಕಾಗಿದೆ ಜೀವನದಲ್ಲಿ ಅದು ಅಳವಡಿಕೆ ಆಗುತ್ತೆ ಅನ್ನೋದು ನನ್ನ ನನಗೆ ಮತ್ತು ಇನ್ನೊಂದು ಏನಾಗಿದೆ ಅಂತಂದರೆ ತುಂಬ ನೋವಿನ ಸಂಗತಿ ಏನಂತಂದರೆ ಕೆಲವರು ಹೇಳತ್ತಂದರೆ ಭಕ್ತಾದಿಗಳು ಹೋಗ್ತಾ ಇದ್ದಾರೆ ಬೇರೆ ಭಕ್ತಾದಿಗಳಿಗೆ ಅಂದರೆ ಏನು ಪ್ರೈವೇಟ್ ಅವ್ರಿಗೆ ಒಂದು ಬಸ್ ಮಾಡಿಕೊಡಿ ನಾವು ಹೋಗ್ತೀವಿ ಸುಮ್ಮಂಥ ಇದೇನಾಗ್ತಿದೆ ಇದು ಭಕ್ತಿಯನ್ನೋಕ್ಕಿಂತ ಇದು ಕಮರ್ಷಿಯಲ್ ಟ್ರೆಂಡ್ಸ್ ಇದಾಗ್ಬಿಟ್ಟಿದೆ ಏನೋ ಒಂದು ಹೇಳ್ಬಾರ್ದು ಅದು ಬೇರೆ ಲೆವೆಲ್ಗೆ ಅದು ಹೋಗ್ತಾ ಇದೆ ಸೊ ಮುಂದಿನ ದಿವಸದಲ್ಲಿ ಅದೊಂದು ಯಾವ ಮಟ್ಟಿಗೆ ತೀರ್ಮಾನ ಮಾಡ್ಬೇಕಂತ ಅವೆಲ್ಲ ಚರ್ಚೆ ಮಾಡಿ ತೀರ್ಮಾನ ತಗೋತೀವಿ ಈಗಾಗಲೇ ಅಗಲಿರ್ತಕ್ಕಂಥ ನಾಲ್ಕು ಜನ ಕುಟುಂಬಗಳಿಗೆ ಹೋಗಿ ಭೇಟಿ ಕೊಡ್ತಕ್ಕಂಥ ಕಾರ್ಯಕ್ರಮ ಕೂಡ ಹಾಕ್ಕೊಂಡಿದ್ದೀವಿ ಅವ್ರಿಗೆ ಸ್ವಲ್ಪ ಸಹಾಯ ಮಾಡಿ ಕೂಡ ಅಂದ್ಕೊಂಡಿದ್ದೀನಿ ಅದಾದ ಮೇಲೆ ಡ್ರೈವರ್ಗೆ ಪಾಪ ಎರಡು ಕಾಲ ಹೋಗ್ಬಿಟ್ಟಿದೆ ಅದು ತುಂಬ ನೋವಿನ ಸಂಗತಿ ತುಂಬ ಗೊತ್ತಿರೋ ಡ್ರೈವರ್ ಡ್ರೈವರು ಪಾಪ ಆಗ್ತಾ ಇದೆ ಅದು ಏನಾಗಿದೆ ದೂಷಣಿಯಲ್ಲಿ ಬೇರೆ ಬಂದಿದೆ ಕೆ ಎಸ್ ಆರ್ ಟಿ ಸಿ ಡಿಪೋ ಮೇಲೆ ನಮಗೆ ರೆಸ್ಟ್ ಕೊಡದೆ ಓಡಿಸ್ತಾವ್ರೆ ಅಂತ ಕೂಡ ಅದು ಬಂದಿದೆ ಅದೆಲ್ಲ ಸುಳ್ಳು ಮಾಹಿತಿ ತುಂಬ ನಿಮ್ಮ ಪ್ರೀತಿಯಿಂದನೇ ಕೆಲಸ ಮಾಡಿದ್ದೀರಿ ದಯವಿಟ್ಟು ಹಂಗೇನಾಗಿದ್ದರೆ ನಾನು ಕ್ಷಮೆ ಕೇಳೋಕ್ಕೆ ಇಷ್ಟಪಡ್ತೀನಿ ಸೊ ಮುಂದಿನ ದಿವಸಲ್ಲಿ ಇದಾಗ್ದಂಗೆ ನಾವು ಏನು ಮಾಡಬೇಕು ಎತ್ ಮಾಡಬೇಕು ಬಸ್ಗಳಿಗೆ ಹಾಕಬೇಕೋ ಇಲ್ಲ ಅಂತ ತೀರ್ಮಾನ ಇನ್ನೂ ಮುಂದಿನ ದಿವಸದಲ್ಲಿ ಯಾಕೋ ಅದು ಕೆಟ್ಟ ಪರಿಣಾಮ ಬೀರ್ತಾ ಇದೆ ಅದು ಮುಂದಿಸಲು ತೀರ್ಮಾನ ಮಾಡ್ಕಂತ ಹೇಳ್ತೇವೆ ಕಿರಣ ಯೂಟ್ಯೂಬ್ ಚಾನಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ